ಏ ಉಗಿರಿ ಮತ್ತೆ ಅವನ್ನ ಯಾವನ್ರಿ ಅವ್ನು ತಹಸೀಲ್ದಾರ್? ಇಟ್ಟಿಗೆ ನಲವತ್ತು ರೂಪಾಯಿ ಇಟ್ಟಿಗೆ, ತೆಂಗಿನ ಮರ ಅಡಿಕೆ ಗಿಡ ಎಲ್ಲ ಕಿತ್ತಾಕ ಒಂದು ನೋಟಿಸ್ ಕೊಟ್ಟಿಲ್ಲ ಅವನು.
ನಂದ್ರಾಗೆ ನಾಲ್ಕರಿಂದ ಐದು ಕುಂಟೆ ತಹಸೀಲ್ದಾರ್ ಬಂದು ಹೊಡೆದಿದ್ದಾರೆ. ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೆ. ಇವರೇ ದಲಿತರಿಗಾಗಲಿ ಯಾರಿಗೇ ಆಗಲಿ ನಾವು ಬರಬಾರ್ದ್ರಿ ಅಂತ ಯಾರಿಗೂ ಹೇಳಿಲ್ಲ. ಮಾತಾಡ್ತಿದ್ರೆ ಮುಚ್ತಾಂಬರಲ್ಲ ಅಂತಾರೆ, ಏಯ್ ಏನಲ್ಲೇ ಅಂತಾರೆ. ನಮಗಿಂತ ಚಿಕ್ಕ ಹುಡುಗ, ಮೊನ್ನೆ ಮೊನ್ನೆ ಅವನು ವೆಂಕಟೇಶ ಕೊಟ್ಟವನು ಇಷ್ಟುದ್ದ ಚಿಕ್ಕ ಹುಡುಗ, ಅವನು ನಿಂಗೆ ಕೂಡ ಅಂತಾನೆ ಮಾತಾಡ್ತಾನೆ, ಏಕವಚನದಾಗೆ ಮಾತಾಡ್ತಾರೆ, ಮುಚ್ಚತ್ತೀವಿ ಅಂತಾರೆ. ನೋಡ್ರಿ, ಇದೇ ಒರಿಜಿನಲ್ ನಕಾಸೆ. ಈ ಪೈಂಟ್ ಐತಲ್ಲ ಇಲ್ಲಿಗೇನೆ ಫ್ರಂಟ್ ರೋಡಿಂದ ಐವತ್ತೆರಡು ಅಡಿಗೆ ಕಟ್ಟಾಕ್ಬೇಕು, ಏಳು ಏಳು ಮೀಟ್ರಿಗೆ ಐವತ್ತೆರಡು ಅಡಿಗೆ ಕಟ್ಟಾಕಬೇಕು. ನಂದು ಮನೆ ಮೆಟ್ಲು ಹೋಗ್ತದೆ, ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೀನಿ. ಇದು ಐದು ಬಾರ್ ಮೂರು ನಮ್ಮ ಮಿಸ್ಸಸ್ ಹೆಸ್ರಾಗ ಐತೆ, ಒಂದು ಎಕರೆ ಏಳು ಕುಂಟೆ. ಯಾವುದೇ ಕಾರಣಕ್ಕೂ ಇದ್ರಾಗ ಒಂದು ಅಡಿ ಖರಾಬು ಇಲ್ಲ. ನಂದ್ರಾಗೆ ನಾಲ್ಕರಿಂದ ಐದು ಕುಂಟೆ ತಹಸೀಲ್ದಾರ್ ಬಂದು ಹೊಡೆದಿದ್ದಾರೆ. ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೆ, ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೆ. ನೋಡ್ರಿ, ಇಲ್ಲೊಂದು ಎಸ್ ಟಿ ಮನೆ ಹೋಗ್ತದೆ, ಮನೆ ಒಳಗಾಸು ಹೋಗ್ತದೆ. ಏ ಬೇಡ ಅವ್ರ ಮನೆ ಹೋಗೋದು, ನೀನು ಇಲ್ಲೇ ಬಿಟ್ಕೊಡು ಅಂದರು, ಬಿಟ್ಕೊಟ್ಟಿದ್ದೀನಿ. ನಾವು ಯಾವುದೇ ದಲಿತರಿಗಾಗಲಿ ಯಾರಿಗೇ ಆಗಲಿ ನಾವು ಬರಬಾರ್ದ್ರಿ ಅಂತ ಯಾರಿಗೂ ಹೇಳಿಲ್ಲ. ನಾವು ಒಂದು ದಿವಸನೂ ಗೇಟ್ ಹಾಕ್ದಂಗೆ ಒಂದು ದಿವಸನೂ ನಾವು ಗೇಟ್ ಹಾಕಿಲ್ಲ. ಇಪ್ಪತ್ತೈದು ವರ್ಷ ಆಗಿದೆ ಜಮೀನು ತಗೊಂಡು, ದಾರಿಗೆ ಒಬ್ರಿಗೂ ನಾವು ತೊಂದರೆ ಕೊಟ್ಟಿಲ್ಲ. ನಂದ್ರಾಗೆ ಯಾವುದೇ ಕ ನಂದ್ರಾಗೆ ಯಾವುದೇ ಕಾರಣಕ್ಕೂ ಒಂದಡಿ ನಕಾಸಿಲ್ಲ. ಐದು ಬಾರ್ ಮೂರು, ಐದು ಬಾರ್ ಮೂರರ ಒಂದಡಿನೂ ನಕಾಸಿಲ್ಲ. ಒಂದು ಎಕರೆ ಏಳು ಕುಂಟೆ ಐತೆ. ನಾನು ಮುಂಜಾ ಚೆನ್ನಾಗಿದ್ರು, ಎಚ್ ಎಮ್ ಇ ಮಂಜು ಅಂತವ್ರೆ, ಫುಲ್ ಕಾಂಪೌಂಡ್ ಹಾಕ್ಬಿಟ್ಟಿದೆ. ಎಚ್ ಎಮ್ ಇ ಮಂಜುನೇ ನಿನಗೆ ಅಲ್ಲಿ ರಾಮಪ್ಪರ ದಾರಿ ಬಿಡಿಸ್ಕೊಡ್ತೀನಿ, ಅನುಕೂಲ ಮಾಡ್ತೀನಿ ಅಂತೇಳಿ ಎಚ್ ಎಮ್ ಇ ಮಂಜುನೇ ಆಳ್ಗಳು ಕರ್ಕೊಂಬಂದು ಹರ್ಷ ಹೇಳ್ದ ಅಂತೇಳಿ ಅವರಿಬ್ಬರು ಚೆನ್ನಾಗಿದ್ರು ಇಬ್ ಅವಾಗ. ಈ ಕಾಂಪೌಂಡು ಕಿತ್ತಾಕ್ಸಿದ್ರು. ಇದೇಕ ಕಾಂಪೌಂಡ್ ಹಾಕ್ಬಿಟ್ಟಿದೆ. ಎಚ್ ಎಮ್ ಇ ಮಂಜುನೇ ಕಾಂಪೌಂಡ್ ಕಿತ್ತಾಕ್ಸಿದ್ದು. ಡಾಕ್ಯುಮೆಂಟ್ಸ್ ಇಲ್ಲೇ ಐತೆ. ಒರಿಜಿನಲ್ ನಕಾಸಿ ನೋಡಿ, ಈ ಮರುತವಾಸಿ ಹಿಂಗೆ ಅವ್ರ ಪೋಟಿ ಕದಾಗ ಹಾಸಿ ಓತೈತೆ. ನಾನು ಬಿಟ್ಕೊಟ್ಟಿದ್ದೀನಿ ನಾಲ್ಕರಿಂದ ಐದು ಕುಂಟೆ ನನ್ನ ಜಾಗದಾಗ ಬಿಟ್ಕೊಟ್ಟಿದ್ದೀನಿ. ಅವರು ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ನಕಾಸಿ ಮಾಡೋಕ್ಕಾಗಲ್ಲ. ಐತೆ ಒಂದು ಸ್ವಲ್ಪ ಐತೆ ಮೆಟ್ಲು, ಹೋದ್ರು ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೀನಿ.
ಅಲ್ಲ, ಒತ್ತುವರಿ ಆಗಿರೋ ಸತ್ಯನಾ?
ಸತ್ಯ ಬಿಟ್ಕೊಡ್ತೀನಿ, ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೀನಿ. ನಾನು ಬಿಟ್ಕೊಟ್ಟು ಆಲ್ಟ್ರ್ ಮಾಡ್ಕೊಂತೀನಿ, ನಾನು ಬಿಟ್ಕೊಡಕ್ಕೆ ರೆಡಿ ಇದ್ದೀನಿ. ಇದ್ರಾಗ ಒಂದು ಅಡಿನೂ ನಕಾಸಿ ಇಲ್ಲ. ನಾನು ಯಾವುದೇ ಕಾರಣಕ್ಕೂ ಇದ್ರಾಗ ಬಿಡೋದು ಇಲ್ಲ. ಬರ್ರಿ ತೋರಿಸಿ.
ಹೆಂಗ್ ಹೊಡೆದಾಕ್ತಾರೆ?
ನಾವು ತಾಲೂಕು ಆಫೀಸ್ಗೆ ಹೋಗಿ ಕೈ ಮುಗಿದು ಕೇಳ್ಕೊಂಡು ತಹಸೀಲ್ದಾರ್ಗೆ, ಸ್ವಾಮಿ ಒಂದು ಎರಡು ದಿವಸ ಟೈಮ್ ಕೊಡಿ, ನಾವೇನೋ ಆಲ್ಟ್ರ್ ಮಾಡಿ ನಾವು ಬಿಟ್ಕೊಡ್ತೀವಿ ಅಂತ. ಇಲ್ಲ, ನಾನು ಕೋರ್ಟ್ ಆರ್ಡ್ರ್ ಆಗದೆ ಬಂದೇ ಬರ್ತೀನಿ. ಸೀಟು ಅವರೇ ಕರ್ಕೊಂಬಂದು ಲೇಬರ್ ಕೊಟ್ಟು, ಅವ್ರದ್ದೇ ಲೇಬರು, ನಮ್ಮ ತಾವು ಒಂದು ರೂಪಾಯಿ ಹಾಕ್ಸಿಲ್ಲ, ಅವರೇ ಲೇಬರ್ ನಾಟಕದಾಗ ಕರ್ಕೊಂಬಂದು ನಮ್ಮ ಸೀಟನ್ನು ಕಟ್ ಮಾಡಿಸಿದ್ರು. ನಾವು ಅದಕ್ಕೆ ಆಲ್ರೆಡಿ ಎಲ್ಲ ನಾವು ನಾವು ಕೈ ಮುಗಿದು ಕೇಳ್ಕೊಂಡ, ಸ್ವಾಮಿ ನಮ್ಗೆ ಟೈಮ್ ಕೊಡಿ, ನಾವೇ ಬಿಚ್ಕೊಡ್ತೀವಿ ಅಂತ.
ಅಲ್ಲ, ಈಗ ಕೈ ಮುಗಿದು
ಇಲ್ಲ ನಾಳೆನೇ ಬಿಚ್ಚಬೇಕು ಅಂತೇಳಿ ಅವರೇ, ನಾವೇನು ಯಾರನ್ನೂ ಕರ್ಕೊಂಬಂದಿಲ್ಲ, ತಹಸೀಲ್ದಾರ್ ಕರ್ಕೊಂಬಂದಿಲ್ಲ, ಇಲ್ಲ ಏನೂ ಇಲ್ಲ. ನಾವು ಅದ್ರಾಗ ಯಾವ ಪ್ರಭಾವವನ್ನು ಬೀಳ್ಸಕ್ಕೆ ನಾ ನಮಗೂ ನೋಟಿಸ್ ಕೊಟ್ಟಿಲ್ಲ.
ನಿಮಗೆ ನೋಟಿಸ್ ಕೊಟ್ಟಿದ್ರಾ? ಸರ್ಕಾರಿ ಶಾಲೆಗೆ ನೋಟಿಸ್ ಕೊಟ್ಟಿದ್ರಾ?
ಅದು ಸರ್ಕಾರಿ ಶಾಲೆ ಅಲ್ಲ, ಅದು ರೈತರ ಜಮೀನು. ಅದು
ಅಲ್ಲ, ಇದು ಶಿಕ್ಷಣ ಇಲಾಖೆ ಬರ್ಕೊಟ್ಟವ್ರಲ್ಲ ಅದನ್ನ.
ಇಲ್ಲ ಬರ್ಕೊಟ್ಟಿಲ್ಲ, ರಿಜಿಸ್ಟರ್ ಆಗಿಲ್ಲ, ಪಾಣಿ ರೈತರ ಹೆಸರಿಗೆ ಬರ್ತದೆ. ಎ ಸಿ ಸಾಹೇಬರು ಬಂದಿದ್ರು ನೋಡಿ, ಇಲ್ಲ ಹಿಂಗೆ ಗೊತ್ತೈತೆ ಪರ್ಟಿಕರಾಗೆ, ಅವ್ರ ಮನೆಗೆ ಏನು ಅನುಕೂಲ ಆಗೋದು ಬೇಡ, ಅವ್ರು ಎಷ್ಟೇ ಜನ ನಿಂದ್ರಾಗೆ ಬಿಟ್ಕೊಡು ಅಂತೇಳಿ ಅವರೇ ಪದ ಬದಲಾವಣೆ ಮಾಡಿದ್ದಾರೆ. ಇದ್ರಾಗ ನಂದು ಯಾವುದೇ ಕಾ ಒಂದಡಿನೂ ನಂತರ ಖರಾಬಿಲ್ಲ. ಅದೇ ಹಿಂಗೆ ಮನೆ ಬರ್ತದೆ ಸ್ವಾಮಿ, ನಮ್ದೇನಿಲ್ಲ, ಮೇಲ್ಗಡೆಯಿಂದ ಇನ್ನೊಬ್ರು ಎಸ್ ಟಿ ಪಕ್ಕಿಯವ್ರ ಮನೆ ಐತೆ, ಅವ್ರ ಮನೆಗಾಸು ನಮ್ಮ ಮನೆಗೆ ಬರ್ತದೆ. ಅವ್ರು ಬಡವರು, ಮನೆ ಹೊಡಿಯೋದು ಬೇಡ, ಅದ್ರ ಪಕ್ಕದಾಗ ಕಾಸು ಮಾಡ್ತೀನಿ. ಇಲ್ಲೂ ನೋಡು, ಇವರು ಎಸ್ ಟಿ ಮನೆ, ಇದು ಹೊಡಿಯೋದು ಬೇಡ, ನಿಂದ್ರಾಗೆ ಬಿಟ್ಕೊಡು ಅಂತೇಳಿ ಅಮೃತೇಶ್ವರು ಎ ಸಿ ಸಾಹೇಬ್ರು ಬಂದಿದ್ರು. ಎ ಸಿ ಸಾಹೇಬ್ರ ಹೆಸರು ಗೊತ್ತಿಲ್ಲ, ಇಲ್ಲಿ ಬಿಟ್ಕೊಡು ಅಂತ ಬಿಟ್ಟಿದ್ದಾರೆ. ವರ್ದ್ನೇಲ್ ದಾರಿ ನೋಡಿ ಸ್ವಾಮಿ ಹಿಂಗೆ ಓದ್ತೈತೆ, ಇಲ್ಲೇ ಐತೆ ಡಾಕ್ಯುಮೆಂಟ್ಸ್ ಐತಾಳಿ, ಇಲ್ಲೇ ಐತೆ ಡಾಕ್ಯುಮೆಂಟ್ಸು ನೋಡಲಿ. ವರ್ದ್ನೇಲ್ ದಾರಿ ಹಂಗೆ ಗೊತ್ತೈತೆ. ನನಗೆ ಇಲ್ಲಾಸೆ ಬಿಟ್ಕೊಡು ಅಂದರು, ನಾನು ಬಿಟ್ಕೊಟ್ಟಿದ್ದೆ.
ಈಗ ಈಗ
ಏನಿಲ್ಲ ಸ್ವಾಮಿ, ನಮ್ದೇನಿಲ್ಲ, ವರ್ದ್ನೇಲ್ ದಾರಿಗೆ ಬಂದರೂ ಓಕೆ, ಇಲ್ಲ ಸಾಧಿಸಾದ್ರು ಅವತ್ತು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಇಲ್ಲಿ ಬಿಡೋಕ್ಕೂ ನಾವು ಓಕೆ, ನಮ್ದೇನು ಅಭ್ಯಂತರ ಇಲ್ಲ. ನೋಡ್ರಿ, ಇವ್ರದೇ ಮನೆ, ಇಪ್ಪತ್ತೈದು ವರ್ಷ ಆಗದೆ ನನ್ನ ಜಮೀನು ತಗೊಂಡು ಒಂದು ದಿವಸನೂ ಒಬ್ರಿಗೆ ತೊಂದರೆ ಕೊಟ್ಟಿದ್ದೀನಿ ಅಂದರೆ, ವರ್ಷ ಹೇಳ್ಕೊಡೋರು ನಾಲ್ಕು ಮನೆ ಬಿಟ್ಟುಬಿಟ್ರೆ, ಇವರು ಎಷ್ಟಿನೇ, ಇವರು ಅವ್ರ ಸಂಬಂಧಿಕರೇ, ಇನ್ನೊಬ್ಬರು ಹೇಳಿದ್ರು ಅವರು ರೋಡ್ ಕಟ್ಟವ್ರೆ ತೊಂದರೆ ಕೊಟ್ಟವ್ರೆ ಅಂದರೆ ನಾನು ತಲೆ ಬಾಗ್ತೀನಿ. ವರ್ಷ ವರ್ಷನ ಮಾತು ಕಟ್ಕೊಂಡು ನಾಲ್ಕು ಜನ ಒಟ್ಟು ಕುಟುಂಬ ಅಂದ್ರೆ ಅವ್ರನ್ನೇ ಕೇಳ್ಬೇಕು ನೀವು. ಅರ್ಶುನಿಂದ ನಾಲ್ಕು ಜನ ತುಂಬ ಗಲಾಟೆ ಮಾಡ್ತಾರೆ, ಮಾತಾಡ್ತಿದ್ರೆ ಮುಚ್ತಾಮರಲ್ಲ ಅಂತಾರೆ, ಏಯ್ ಏನಲ್ಲೇ ಅಂತಾರೆ. ನಮಗಿಂತ ಚಿಕ್ಕ ಹುಡುಗ, ಮೊನ್ನೆ ಮನೆ ಅವ್ನು ವೆಂಕಟೇಶ ಕೊಟ್ಟವನೆ ಇಷ್ಟುದ್ದ ಚಿಕ್ಕ ಹುಡುಗ, ಅವನು ನಿಂಗೆ ಕೂಡ ಅಂತಾನೆ ಮಾತಾಡ್ತಾನೆ, ಏಕವಚನದಾಗೆ ಮಾತಾಡ್ತಾರೆ, ಮುತ್ತತ್ತೀವಿ ಅಂತಾರೆ. ಅವ್ ನಾಲ್ಕು ಮನೆ ಬಿಟ್ಟುಬಿಟ್ರೆ ಇಡೀ ಊರಾಗ ಇಲ್ಲಿ ಯಾರು ದಲಿತರು ಬರಲ್ಲ, ದಲಿತರದು ಲಾಸ್ಟ್ ಐತೆ, ಯಾವುದೇ ಕಾರಣಕ್ಕೂ ಅವ್ರ ಪಾಪ ಓಡಾಡಲ್ಲ, ಮೇನ್ ರೋಡೇ ಐತೆ ಇದು. ನೀವು ನೀವು ನಾನು ಇರೋದೇ ಇಲ್ಲ, ನೀವೇ ಊರಿಗೆ ಹತ್ತು ಸತಿ ಬರ್ರಿ, ಒಬ್ರಿಗೆ ನಾವು ತೊಂದರೆ ಕೊಟ್ಟವ್ರೆ ರೋಡ್ ಕಟ್ಟವ್ರೆ ಅಂದರೆ ಏನಮ್ಮ ಅವ್ರನ್ನೇ ಕೇಳಿ, ಇಲ್ಲೇ ಅವ್ರೆ, ನಾವು ಯಾವತ್ತನ ರೋಡ್ ಕಟ್ಟಿದ್ದೀವಿ ಅನ್ಕೊಂಡ್ರೆ ಆ ಮನೆ ಓನರೇ ಅವರು.
ಇದು ರೋಡು ನೇರವಾಗಿ ಬಿಟ್ಬಿಟ್ರೆ ಯಾರಿಗೂ ತೊಂದರೆ ಇಲ್ಲ, ಅವ್ರಿಗೂ ತೊಂದರೆ ಇಲ್ಲ, ನಮಗೂ ತೊಂದರೆ ಇಲ್ಲ.
ನೇರವಾಗಿ ಅಂದ್ರೆ ಯಾವ ತರ?
ನೋಡಿ, ಇದು ಸ್ಟ್ರೈಟ್ ಹಿಂಗೆ ಬರ್ತದೆ, ಹಿಂಗೆ ಹೋಗ್ಲಿ ಬಿಡ್ರಿ, ಇದು ಹೊಡೆದಾಕ್ತೀನಿ.
ಹೆಂಗೆ ಸ್ಟ್ರೈಟ್ ಅಂದ್ರೆ ನಿಂಗೇಗೌಡರು ಮನೆ ಮುಂದೆ ಹಾ ಆಧಾರ ಬರ್ಲಿ ಅಂತ ನೀವ್ ಹೇಳ್ತಾ ಇದ್ದೀರಾ.
ಇದು ಇದು ಇದೇ ಥರನೇ. ಹಾಂ ಹಾಂ ಹಾಂ
ಈಗ ಅಲ್ಲಿ ಪಕ್ಕದಾಗೆ ಪಥ ಬದಲಾವಣೆ ಮಾಡಿ ರಸ್ತೆ ಹಂಗ್ ತಗೊಂಡವ್ರಲ್ಲ ಶೆಡ್ ಪಥದಿಂದ, ಅದು
ಸರ್, ಅಲ್ಲಿಂದ ಬರೋಕ್ಕೆ ತೊಂದರೆ ಇರೋ.
ಇಲ್ಲೇ ಬಿಟ್ಟಿರೋದು ನಿಜನಾ ಕೃಷ್ಣಪ್ಪ?
ಇದು ನಾವು ಅಳತೆ ಹಾಕ್ತೀವಿ, ಇವಾಗ ನಾವು ಅಳತೆ ಹಾಕ್ತೀವಿ, ನಮ್ಮದು ಅಳತೆ ಬರ್ಬೇಕಿದು, ಗೊತ್ತಾಯ್ತಾ?
ನೀವು
ಇದು ದಾರಿ ಇತ್ತು, ದಾರಿ ಇದ್ದಿತ್ತ ಇದು ಎಂಟಡಿ ಆಯಿತು. ಎಂಟಡಿ ಆಗಿರೋದನ್ನ ಇದನ್ನು ಏಕ ದಾರಿ ಮಾಡಿದ್ರು, ಎಲ್ಲರಿಗೂ ಅನುಕೂಲ ಆಗ್ತದೆ.
ಏ ಇಲ್ಲಿ ಬಂದು ಇಟ್ಟಿಗೆಗಳನ್ನ ಎಲ್ಲ ನೋಡ್ರಿ, ಇಟ್ಟಿಗೆಗಳು ನಲ್ವತ್ತು ರೂಪಾಯಿ.
ಹಾಂ, ಅಲ್ಲಲ್ರಿ, ಇಟ್ಕೆ ಮುಂದೆ ನಲ್ವತ್ತು ರೂಪಾಯಿ ಇಟ್ಕೆ
ಇಲ್ಲೇ ಅವ್ರು ನೋಡ್ರಿ ಯಜಮಾನ್ರು ಇವ್ರಿಗೆ ಕೊಡ್ಬೇಕಾದ್ರೆ ಇದು ಎಷ್ಟು ಒಂಬತ್ತು ಸಾವಿರ ರೂಪಾಯಿ ಕೊಡ್ಬೇಕಾದ್ರೆ ನಮ್ಗೆ ಹೊಟ್ಟೆ ಉರಿ ಮಾಡ್ರಿ.
ತೆಂಗಿನ ಮರ ಅಡಿಕೆ ಗಿಡ ಎಲ್ಲ ಕಿತ್ತಾಕ್ರು, ಒಂದು ನೋಟಿಸ್ ಕೊಟ್ಟಿಲ್ಲ ಅವನು.
ಕೂಲಿ ಮಾಡಿ
ಇಲ್ಲಿ ಬಂದು ಇಲ್ಲಿ ಬಂದು ಮಾತಾಡ್ರಿ,
ಕೂಲಿ ಮಾಡಿ
ಹಾ ಕೂಲಿ ಮಾಡ್ಬಿಟ್ಟು
ಬಿಡುಗ್ರ ಹಂಗೆಲ್ಲ
ಕೂಲಿ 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 ಮಾಡಿ ಕೂಲಿ
ನಾವು ಇದು ಮಾಡವಾ?
ಅಧಿಕಾರ
ನೀವು ಅಲ್ಲಿ ಹೋಗಿ ನೋಡೋರಿ, ಎಲ್ಲ ತೋರಿಸಿದ್ದೀನಿ ಎಲ್ಲ
ಮಾಡಿರೋದು
ಅಧಿಕಾರಿಗಳನ್ನ
ಇದ್ರಾಗೆ.
ನಲವತ್ತು ರೂಪಾಯಿ
ಏಕವಚನ ಮಾತಾಡ್ಬಾರ್ದು.
ಹಾ, ನಲ್ವತ್ತು ರೂಪಾಯಿಗೆ ಯಾಕ್ರಿ ಈ ತರ ಮಾಡ್ಬೇಕು?
ಇಟ್ಕೆ ರೀ. ಬಡವ್ರನ್ನ ಹಿಂಗ್ ಮಾಡ್ಬಿಟ್ಟು ನೋಡ್ರ, ಏಳ ನೋಡ್ರಿ, ಅಲ್ಲಿ ಹೇಳಕ್ ಜಾಗ ಇಲ್ಲ ನಮ್ಗೆ, ಹೇಳಕ್ ಜಾಗ ಇಲ್ಲ
ಹಾ, ಯಾಕೆ ಈ ತರ ಮಾಡ್ಬೇಕು
ಈಗ
ರೀ ನಮ್ಗೆ.
ಅಂತ?
ಕೃಷ್ಣಪ್ಪ ನಮ್ಮಿಂದ ಏನಾರ ತಪ್ಪಾಗೈತಾ?
ಹಾ, ಇಲ್ಲಿ ನೋಡ್ರಿ, ಇ- ಇಲ್ಲೆಲ್ಲವೇ
ನೋಡ್ರಿ
ಇರು ಇರು.
ಒಂದ್ ಸತಿರಲ್ಲ, ಇಲ್ಲಿ ಇಲ್ಲಿದ್ದ ಮರಗಳಿದ್ದ ಮರಗಳೆಲ್ಲ ಕಿತ್ತಾಕಿರೋ ಅವಾಗೇನೆ.
ಇವತ್ತು
ಇಲ್ಲಿ ಬಂದು ಮಾತಾಡ್ರಿ.
ಹ್ಮ್, ಇಲ್ಲಿ ಇಲ್ಲಿ ಮರಗಳಿದ್ದ ನೋಡ್ರಿ,
ಅಲ್ಲ ರೀ,
ಇವತ್ತು ಇಲ್ಲೇ ಇಲ್ಲಿ ಕೇಳ್ರಿ, ಇಲ್ಲಿ ಅವತ್ತು ಇವತ್ತು ಎದ್ರೆ ಬೆಳಗ್ಗೆ ಎದ್ರೆ ನಾವು ಇವರು ನಾವು ಚೆನ್ನಾಗಿರ್ಬೇಕು, ಅವ್ರು ಬರ್ತಾರೆ
ಫೋಟೋಗಳು ಇಲ್ಲೇವೆ ಇಲ್ಲೇವೆ ಏನಿಲ್ಲಿ ಏ ಹತ್ತು ಹೋಗಿಲ್ಲ ಫೋಟೋಗಳು. ಹ್ಮ್, ಇವರೆಲ್ಲ ಯಾಕೆ ಈ ಈ ತರ ಮಾಡ್ತಾರೆ ಬಡವ್ರಿಗೆ? ಹಾ, ನಲ್ವತ್ತು ನಲ್ವತ್ತು ರೂಪಾಯಿ ಒಂದು ಇಟ್ಟೆ.
ಈಗ ಕೃಷ್ಣಪ್ಪ ಇಷ್ಟು ವರ್ಷ ಆಗದೆ, ಇಪ್ಪತ್ತು ವರ್ಷದಿಂದ ನಿನ್ಗೆ ಏನು ತೊಂದರೆ ಆಗೈತಾ?
ಹಾ, ಇಲ್ಲೇ ನೋಡ್ರಿ, ತಗೊಳ್ರಿ ಇವು
ನೋಡ್ರಿ
ಇರು ಇರು
ಇಟ್ಟೆಗಳು.
ಏನೋ ಕಷ್ಟ ಸುಖ ತಡಿಯಪ್ಪ.
ಇರ್ಲಕ್ಕಿ ಇರ್ಲಕ್ಕಿ ಇರ್ಲಿ.
ಇರು ಇರು
ಒಂದೇ ಒಂದ್ ನಿಮಿಷ ಇರಲ್ಲ.
ನೋಡ್ರಿ ಯಾವ ಥರ ಮಾಡಿದ್ರು.
ಇರು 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 ಹೇಳರಿ
ಈಗ ನಿಮ್ಮ ಆಕ್ರೋಶ ಯಾರ ಮೇಲೆ? ಅಧಿಕಾರಿಗಳ
ಗುರು ಅಧಿಕಾರನೇ ಮಾಡಿರೋದು ಇದನ್ನ.
ಈಗ ಯಾರ ಮೇಲೆ ಅಲ್ಲ, ಅಧಿಕಾರಿನೇ ನಾವೇ ಇದು ಇದು ಮಾಡ್ತಿಲ್ವಲ್ಲ.
ಅವ್ ಬಂದಿದ್ ಕರೆಕ್ಟಾಗಿ
ಹಾ,
ಯಾಕೆ ಯಾಕೆ
ಮಾಡ್ಕೊಂಡು ಹೋಗ್ರಿ.
ಸೆಕ್ರೆಟರಿನಲ್ಲಿ ಯಾ ಇವರಲ್ಲಿ ಇವೊಂದು ಏನೋ ಪಕ್ಕದಾಗ ಏನೋ ನೋಟಿಸ್ ಕೊಟ್ಟವ್ರ, ನೋಟಿಸ್ ಏನೋ ಕೊಟ್ಟವ್ರ, ಇಟ್ಕೆ ಎತ್ಕೊಳ್ರಿ ಅಂತ.
ಯಾಕೆ ಅಂತ
ಇಟ್ಕೆಲ್ಲ ಹೊಡೆದಾಕ್ ಹೋದ್ರೆ ನಾವು ಬಡವ್ರು ಏನ್ ಮಾಡೋಣ?
ಅಡಿಕೆ ಸುಸಿಗಳು ಎಲ್ಲ ಕಿತ್ತಾಕೊಂಡೋದ್ರು.
ಹಾ, ಯಾರು
ಯಾಕೆ ಅವತ್ತೇ ಕೇಳಲಿಲ್ಲ ನೀವು?
ಯಾರು ಎಲ್ಲ ತುಂಬ್ಕೊಂಡು ಹೋಗ್ತೀನಿ,
ಕೇಳಿದ್ಕೆ ಪೊಲೀಸರು ಏನಂದ್ರು ಗೊತ್ತಂದ್ರು, ಎಲ್ಲ ತುಂಬಿಡ್ತೀನಿ ಅಂತ ಅಂದ್ರು.
ಪೊಲೀ ವಿಡಿಯೋ ನಾವು ಅಲ್ಲ, ವಿಡಿಯೋ ಮಾಡ್ಕೊಂಡ್ರೆ
ಹಾ, ನಾವು ಭಯ ನಮ್ಗೆ. ಹಾ, ಅದೇ ಮತ್ತೀಗ
ವಿಡಿಯೋ ಮಾಡ್ಕೊಂಡ್ರೆ ಕಿತ್ತಾಕ್ತಾವ್ರೆ.
ಪೊಲೀಸರೆಲ್ಲ ಕಿತ್ಬಿಟ್ಟು ಡಿಲೀಟ್ ಮಾಡ್ತಾರಲ್ಲ,
ಆ, ಎಲ್ಲ ನೋಡ್ರಿ
ಹಾ,
ಡಿಲೀಟ್ ಮಾಡ್ತಾರಲ್ಲ,
ಇಲ್ಲಿ ಇಲ್ಲೇ ಫೋಟೋಗಳು ಏನು ಒಬ್ರದಲ್ಲ ಇಲ್ಲಿ.
ಇಪ್ಪತ್ತು ವರ್ಷ ಅಲ್ಲರೇ ನಲ್ವತ್ತು ವರ್ಷ ಇವ್ರ ಜಮೀನ್ ತಗೊಂಡ್
ಫೋನ್ಗಳು ಕಿತ್ಕೊಂಡು ಡಿಲೀಟ್ ಮಾಡ್ತಾರೆ.
ಬಾಬಾ ಹಂಗೆ ಒಂಚೂರು ಮುಂದಕ್ಕೆ ಬಾ, ಇಲ್ಲಿ ಹೇಳ್ತೀನಿ. ಈ ಈ ರೋಡ್ ತೋರಿಸ್ತೀನಿ ಬಾ.
ಅಲ್ಲ ನಲ್ವತ್ತು ವರ್ಷದಿಂದ ಜಮೀನ್ ಜಮೀನ್ ತಗೊಂತಿರ್ತಾವ್ರೆ.
ರೋಡ್ ಭಯ
ಒಬ್ರಿಗೂ ಒಂದ್ ತೊಂದರೆ ಕೊಟ್ಟವ್ರಲ್ಲ. ನಾವೇ ಹೇಳ್ತೀವಿ, ಏ ಗೇಟ್ ಹಾಕಿದ್ರು, ಏ ಗೇಟ್ ತೆಗೀರಪ್ಪ ಅವ್ರಿಗೆ, ಹೋಗ್ ಬರೋರ್ಗೆಲ್ಲ ಗೇಟ್ ತೆಗೀರಿ, ತೊಂದರೆ ಮಾಡ್ಬೇಡ ದಾರಿಗೆ, ಇರೋನೊಬ್ಬ ಮಗ ದಾರಿಗೆ ಮಾಡ್ಬೇಡ್ರಿ.
ಅಲ್ಲಿ ಅಡಿಕೆ ತೆಂಗಿನ ಮರ ಅಡಿಕೆ ಗಿಡ ಎಲ್ಲ ಇದ್ದವಪ್ಪ, ಅವಾಗೆಲ್ಲ ಕಿತ್ತಾಕ್ಬಿಟ್ರು. ಹಾ, ಈಗ ನಾವು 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 ತಗೊಳ್ರಿ ಇಲ್ಲೇ ಇವೆ ತಗೊಳ್ರಿ
ಭಯ ಇಪ್ಪತ್ತು ವರ್ಷ ಆಗದೆ ನಾನು ಒಂದ್ ದಿವಸನು
ಇಲ್ಲೇ ಇದಾವೆ ಮರಗಳು.
ಸುಮ್ನೆ
ಭಯ
ಹಾ,
ಊರಾಗೆ ಗಲಾಟೆ ಮಾಡ್ಕೊಳೋದ್ ಬೇಕಿಲ್ಲ, ಊರಾಗ
ಇಪ್ಪತ್ತು ವರ್ಷ ಆಗದೆ ನಾನು ಒಂದ್
ಅದೇ.
ಗಲಾಟೆ ಎಷ್ಟೊತ್ತು ಮಾಡ್ಕೊಳೋದು.
ದಿವಸನೂ ಗೇಟ್ ಹಾಕಿಲ್ಲ. ಇವ್ರ ಅಣ್ಣಾರೇ ನನಗೆ ಬೈತಾರೆ ಗೇಟ್ ಹಾಕು ಅಂತ. ನಾನು ಹಾಕಲ್ಲ, ಜನ ಓಡಾಡ್ಲಿ.
ಸುಮ್ನೆ ಹೇಳೋದ್ ದೊಡ್ಡದಲ್ಲ, ಮಾಡೋದ್ ದೊಡ್ಡದಲ್ಲ, ಮಾಡಿದ ತಕ್ಷಣ ಕರೆಕ್ಟಾಗಿ ಮಾಡ್ರಿ.
ನಂದು ಐದು ಬಾ ಐದು ಬಾರ್ ಮೂರರಾಗೆ ಒಂದ್ ಅಡಿನೂ ದಾರಿ ಇಲ್ಲ. ಮೂರಾಗ ಐತೆ, ಮೂರಾಗ ನಾಲ್ಕೂವರೆ ಕುಂಟೆ ಖರಾಬ್ ಐತೆ. ಐದು ಬಾರ್ ಒಂದ್ರಾಗೆ ಒಂದ್ ಕುಂಟೆನೂ ಖರಾಬ್ ಇಲ್ಲ, ಒಂದ್ ಅಡಿನೂ ಇಲ್ಲ. ಒರಿಜಿನಲ್ ನೋಡಿ ನೋಡಿ ದಾರಿ ನೋಡ್ಬೇ, ಆ ಪರ್ಟಿಕ ತಗ ಸೋತದೆ. ನಾನು ಇಲ್ಲೇ ಬಿಟ್ಕೊಟ್ಟಿದ್ದೀನಿ, ಇಲ್ಲೇ ಐತೆ ಪೇಪರು ತಗ, ನೀನೇ ಒಂದು ಸೆಟ್ ಮಾಡಿಕ
ಸರ್ವೇರು ಇವ್ರು ಮಾತಾಡಿರೋ ರೆಕಾರ್ಡ್ ನಾನು ಕೊಡ್ತೀನಿ. ಏನ್ ಮಾತಾಡಿದ್ರು ಇಲ್ಲಿ ನಿಂತ್ಕೊಂಡು ಏನ್ ಮಾತಾಡಿದ್ರು ಅಂತ ರೆಕಾರ್ಡ್ ನಾವು ಕೊಡ್ತೀವಿ.
ಕೊಡ್ಲಿ ಏನಾನ ಇದ್ರೆ. ಭಯ ಏನಿಲ್ಲ ನಮ್ಗೆ, ಹೆಂಗಾದ್ರೂ ಸರಿ ನಾವು ಬಿಟ್ಕೊಡಕ್ಕೆ ರೆಡಿ. ಒರಿಜಿನಲ್ ದಾರಿ ಬೇಕಾದ್ರೂ ಬಿಟ್ಕೊಡಕ್ಕೆ ರೆಡಿ, ಇಲ್ಲ ಡಿ ಸಿ ಅವ್ರ ಆದೇಶದಂತ ಬಿಟ್ಕೊಡೋಕ್ಕೂ ನಾವು ರೆಡಿ ಇದ್ದೀವಿ ಭಯ ಅಷ್ಟೇ.